ಹಾಗೆಯೇ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗಡೆ ಸಂವಿಧಾನಕ್ಕೆ ಅನುಗುಣವಾಗಿ ಸ್ಥಳೀಯ ಸಂಸ್ಥೆಗಳಿಗೆ ಹೆಚ್ಚು ಶಕ್ತಿಯನ್ನು ಕೊಡಬೇಕು ಅಂಥೇಳಿ ಯೋಚನೆ ನಡೀತು. ಸ್ಥಳೀಯ ಸಂಸ್ಥೆಗಳ ಮಗ್ಗಲು ಮುರಿಯುವಂಥ ಕೆಲಸವನ್ನು ಕಾಂಗ್ರೆಸ್ಸಿನ ನೇತೃತ್ವದ ಸರ್ಕಾರ ಮಾಡ್ತಾ ಇದೆ. ಲೋಕಲ್ ಬಾಡಿಗಳಲ್ಲಿ ನಂಬಿಕೆಯನ್ನೇ ಇಟ್ಕೊಳ್ಳದೇ ಇರುವಂಥ ರೀತಿಯೊಳಗಡೆ ರಾಜ್ಯ ಸರ್ಕಾರ ತನ್ನ ವರ್ತನೆಯನ್ನು ಮಾಡ್ತಾ ಇದೆ. ಈ ಹಿಂದೂ ಕೂಡ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದೊಳಗಡೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿದ್ದಂಥ ಯಡಿಯೂರಪ್ಪನವರು ಅವರು ಅವತ್ತು ರಾಜ್ಯದ ಅಧ್ಯಕ್ಷರಾಗೂ ತನ್ನ ಜವಾಬ್ದಾರಿ ನಿರ್ವಹಣೆ ಮಾಡಿದರು. ಅವರು ಶಿವಮೊಗ್ಗದಿಂದ ಬೆಂಗಳೂರಿಗೆ ಪಾದಯಾತ್ರೆಯನ್ನು ಮಾಡೋದ್ರ ಮೂಲಕ ಸ್ಥಳೀಯ ಸಂಸ್ಥೆಗಳಿಗೆ ಹೆಚ್ಚು ಶಕ್ತಿಯನ್ನು ಕೊಡಬೇಕು ಅಂತೇಳಿ ಪಾದಯಾತ್ರೆ ಮಾಡೋದ್ರ ಮೂಲಕ ಜಾಗೃತಿ ಮೂಡಿಸುವಂಥ ಕೆಲಸವನ್ನು ಕೂಡ ನಾವು ನೋಡಿದ್ದೇವೆ. ಅದಕ್ಕೆ ಅಷ್ಟು ಮಹತ್ವದ ಒಂದು ಕಾರ್ಯ. ಆದರೆ ಕಾಂಗ್ರೆಸ್ ಇದರೊಳಗಡೆ ನಂಬಿಕೆನೇ ಇಟ್ಕೊಳ್ಳದಂಥ ರೀತಿಯಲ್ಲಿ ತನ್ನ ವರ್ತನೆಯನ್ನು ಮಾಡ್ತಾ ಇದೆ. ಗ್ರಾಮ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಚುನಾವಣೆಗಳು ನಡೆದು 4 ವರ್ಷಗಳು ಕಳೀತಾ ಬಂತು. ಬೆಂಗಳೂರಿನ ಬೃಹತ್ ಬೆಂಗಳೂರಿಗೆ ಸಂಬಂಧಪಟ್ಟಂಥ ಕಾರ್ಪೊರೇಷನ್ ಏನಿದೆ ಅದರ ಚುನಾವಣೆ 4.5 ವರ್ಷ ಆಯಿತು, ಚುನಾವಣೆ ನಡೀತಾ ಇಲ್ಲ. ಹಾಗೆಯೇ ಮಹಾನಗರ ಪಾಲಿಕೆಗಳ ಚುನಾವಣೆಯೂ ಕೂಡ ಚುನಾವಣೆಗಳನ್ನು ಮಾಡೋದ್ರೊಳಗೆ ವೈಫಲ್ಯತೆ ಹೊಂದಿರುವಂಥ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಒಂದು ಸ್ಥಳೀಯ ಸಂಸ್ಥೆಗಳ ಬಗ್ಗೆ ನಂಬಿಕೆ ಇಲ್ಲದೆ ಇರುವಂಥ ರೀತಿಯೊಳಗೆ ವರ್ತನೆ ಮಾಡುವಂಥದ್ದು, ಇನ್ನೊಂದು ನಿಗದಿತ ಸಮಯಕ್ಕೆ, ಯಾಕೆಂದರೆ ಇದೆಲ್ಲದೂ ಕೂಡ ಕಾನೂನು ಬಾಹಿರವಾಗಿ ತನ್ನ ಚಟುವಟಿಕೆಯನ್ನು ಮಾಡ್ತಾ ಇದೆ. 74th amendment ಏನಿದೆ, ಆ ಅಮೆಂಡ್ಮೆಂಟ್ ಸ್ಪಷ್ಟ ಹೇಳುತ್ತೆ, ಅವಧಿ ಮುಗಿದು 6 ತಿಂಗಳ ಒಳಗಾಗಿ ಚುನಾವಣೆಯನ್ನು ಮಾಡಬೇಕು ಅಂತೇಳಿ. ಆದರೆ ವರ್ಷಗಟ್ಟಲೆ ನಡೆದರೂ ಕೂಡ ಚುನಾವಣೆ ಅವಧಿ ಮುಗಿದು, ಅಧಿಕಾರದ ಅವಧಿ ಮುಗಿದು ಚುನಾವಣೆ ನಡೆಸೋದ್ರೊಳಗಡೆ ವೈಫಲ್ಯತೆಯನ್ನು ಹೊಂದಿರುವಂಥದ್ದು ಕಾಂಗ್ರೆಸ್ಸಿನ ಪ್ರಜಾಪ್ರಭುತ್ವದ ವಿರೋಧಿ ನೀತಿ ಅನ್ನೋಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಆದರೆ ಇದಕ್ಕೆ ಚುನಾವಣಾ ಆಯೋಗನೂ ಕೂಡ ಅಷ್ಟೇ ನೇರ ಜವಾಬ್ದಾರಿಯನ್ನು ಹೊರಬೇಕಾಗತ್ತೆ.
ಚುನಾವಣಾ ಆಯೋಗನೂ ಕೂಡ ಕೈಕಟ್ಟಿ ಕೂರುವಂಥ ಕೆಲಸವನ್ನು ಇವತ್ತು ಮಾಡಿದೆ ಅಂತ ಹೇಳಿದ್ರೆ ಇದೊಂದು ಆಘಾತಕಾರಿ ಸಂಗತಿ ಅಂತೇಳಿ ನಾನು ಭಾವಿಸ್ತೇನೆ. ರಾಜ್ಯ ಸರ್ಕಾರದ ಸಹಕಾರದಿಂದಲೇ ಚುನಾವಣಾ ಆಯೋಗ ಚುನಾವಣೆಯನ್ನು ಮಾಡಬೇಕಾಗತ್ತೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಚುನಾವಣಾ ಆಯೋಗಕ್ಕೆ ಅದರದ್ದೇ ಆದಂಥ ಒಂದು ವಿಧಿವಿಧಾನಗಳಿದೆ, ಅದನ್ನು ಕೈ ಬಿಡಲಿಕ್ಕೆ ಸಾಧ್ಯ ಇಲ್ಲ. ಚುನಾವಣಾ ಆಯೋಗ ಕೈಕಟ್ಟಿ ಕೂರಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಸಂವಿಧಾನ ವಿರೋಧಿ ನಡೆಯಾಗಿ ಅದು ಕೂಡ ನಡ್ಕೊಳ್ಳಿಕ್ಕೆ ಪ್ರಾರಂಭ ಆಗಿದೆಯೇನೋ ಅಂಥೇಳಿ ಅನಿಸ್ಲಿಕ್ಕೆ ಪ್ರಾರಂಭ ಆಗಿರೋದು ನನಗೆ. ಶಿವಮೊಗ್ಗ ನಗರದ ಮಾಜಿ ನಗರ ಪಾಲಿಕೆಯ ಎಲ್ಲ ಕಾರ್ಪೊರೇಟರ್ಸ್, ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಪದಾಧಿಕಾರಿಗಳು, ಮೊನ್ನೆ ಅಧ್ಯಕ್ಷರಾದ ಮೋಹನ್ ರೆಡ್ಡಿಯವರ ಜೊತೆಯಲ್ಲಿ ಎಲ್ಲರೂ ಕೂಡ ಒಟ್ಟಿಗೆ ಹೋಗಿದ್ವಿ ನಾವು. ಎಲ್ಲ ಪ್ರಮುಖರು, ಇಲ್ಲಿರುವಂಥ ಪ್ರಮುಖರೆಲ್ಲ ಅದರೊಳಗಡೆ ಭಾಗವಹಿಸಿದ್ರು. ಚುನಾವಣಾ ಆಯುಕ್ತರನ್ನು ನಾವು ಭೇಟಿ ಮಾಡಿದ್ವಿ. ಚುನಾವಣೆ ಮಾಡಬೇಕಾಗಿತ್ತು, ನೀವಿನ್ನೂ ಚುನಾವಣೆ ಮಾಡಲಿಲ್ಲ, ನಿಮ್ಮ ಬೇಜವಾಬ್ದಾರಿದ ಪ್ರಕಟೀಕರಣ ಅಂಥೇಳಿ ನಾವು ಅಂದ್ಕೊಳ್ಬೇಕಾಗತ್ತೆ ಅಂಥೇಳಿ ಈ ಥರದ ಸ್ವಲ್ಪ ಅವ್ರ ಜೊತೆ ಮಾತುಕತೆ ಮಾಡಿದಂಥ ಸಂದರ್ಭಗಳು ತುಂಬ ಒಳ್ಳೆ ಸಭೆ ಆಯಿತು. 31ನೇ ತಾರೀಕು ನಾವು ಭೇಟಿ ಮಾಡಿದ್ವಿ. ಸುಮಾರು 40 ನಿಮಿಷಗಳ ಕಾಲ ಅವ್ರ ಜೊತೆಗೆ ಮಾತುಕತೆಗಳು ನಡೀತು. 2ನೇ ತಾರೀಕು ನಾವು ಭೇಟಿ ಮಾಡಿದ್ದು. 31ನೇ ತಾರೀಕು ಹೋಗಬೇಕು ಅಂತ ಅಂದ್ಕೊಂಡಿದ್ದು, 2ನೇ ತಾರೀಕಿಗೆ ಅವರನ್ನು ಭೇಟಿ ಮಾಡುವಂಥ ಅವಕಾಶ ನಮಗೆ ಸಿಕ್ತು. 2ನೇ ತಾರೀಕು ಸುಮಾರು 40 ನಿಮಿಷಗಳ ಕಾಲ ಅವ್ರ ಜೊತೆ ಮಾತುಕತೆ ಮಾಡಿದಂಥ ಪರಿಣಾಮ, ನೀವು ಹೇಳ್ತಾ ಇರೋದೆಲ್ಲ ಸರಿ ಇದೆ, ಚುನಾವಣೆಯನ್ನು ಮಾಡ್ತೇವೆ ಅನ್ನುವಂಥ ಮಾತನ್ನು ಪ್ರಕಟ ಮಾಡಿದ್ರು. ಹೇಗೆ ನಂಬೋದು ನಿಮ್ಮನ್ನು ಅಂತ ಕೇಳಿದ್ವಿ ನಾವು. ಚುನಾವಣಾ ಆಯೋಗದ ಬಗ್ಗೆ ನಮಗೆ ವಿಶ್ವಾಸ ಇದೆ. ಯಾಕೆ ಅಂತ ಹೇಳಿದರೆ, ಸಂಗ್ರೇಶಿ ಅಂತ ಹೇಳಿ ತಾವೇನಿದ್ದೀರಾ, ಹೋದ ಬಾರಿ ಪತ್ರಿಕಾಗೋಷ್ಠಿಯನ್ನು ಮಾಡಿ ಆಗಸ್ಟ್ 8ನೇ ತಾರೀಕು ಪತ್ರಿಕಾಗೋಷ್ಠಿಯನ್ನು ಮಾಡಿ ಶಿವಮೊಗ್ಗ, ಮೈಸೂರು, ತುಮಕೂರು ಈ ಮೂರು ಮಹಾನಗರ ಪಾಲಿಕೆಗೆ ಮುಂದಿನ ವಾರ ಅಧಿಸೂಚನೆ ಹೊರಡಿಸ್ತೇನೆ ಅಂತ ಮಾತನ್ನು ತಾವು ಹೇಳಿದ್ರಿ. ನಿಮ್ಮ ಬಗ್ಗೆನೂ ವಿಶ್ವಾಸ ಕಳ್ಕೊಳ್ಳೋಂಥ ಸ್ಥಿತಿ ನಿರ್ಮಾಣ ಆಗಿದೆಯಲ್ಲ ಅಂತ ಹೇಳಿ ಅವ್ರ ಜೊತೆ ಚರ್ಚೆ ಮಾಡಿದಾಗ ಖಂಡಿತ ನಮ್ಮಿಂದ ವ್ಯತ್ಯಾಸ ಆಗಿದೆ ಅನ್ನೋಂಥ ಮಾತನ್ನು ಅವ್ರು ಒಪ್ಕೊಂಡ್ರು. ಸುಪ್ರೀಂ ಕೋರ್ಟ್ ಆದೇಶ ಇದೆ, ಸುಪ್ರೀಂ ಕೋರ್ಟ್ ಆದೇಶವನ್ನು ಧಿಕ್ಕರಿಸಿ ನೀವು ಚುನಾವಣೆ ಮಾಡದೇ ಇರುವಂಥ ರೀತಿಯೊಳಗಡೆ ನೀವು ನಡ್ಕೊಂಡ್ರೆ ಯಾರನ್ನು ನಂಬಬೇಕು ನಾವು, ಯಾರ ಹತ್ರ ಹೋಗಬೇಕು ಅಂತೇಳಿ ಅವ್ರ ಹತ್ರ ಕೇಳಿ ನಾವು ಮಾತುಕತೆಗಳನ್ನು ಮಾಡಿದ್ವಿ. ಅವ್ರು ಹೇಳಿದ್ರು, ನೀವು ಹೇಳ್ತಾ ಇರೋದು 100% ಕರೆಕ್ಟ್ ಇದೆ, ರಿಸರ್ವೇಷನ್ ಸರ್ಕಾರ ಕೊಡಲಿಲ್ಲ, ಅದಕ್ಕೋಸ್ಕರ ಮಾಡಲಿಕ್ಕಾಗಲಿಲ್ಲ ಅನ್ನೋಂಥ ಮಾತನ್ನು ಹೇಳಿದರು. ನಾವು ವಾಪಸ್ ಕೇಳಿದ್ವಿ ಅವರಿಗೆ, ರಿಸರ್ವೇಷನ್ ಸರ್ಕಾರ ಕೊಡಬೇಕು ಸರಿ, ಆದರೆ ಸರಿಯಾದ ಸಮಯಕ್ಕೆ ನಿಗದಿತ ಸಮಯಕ್ಕೆ ರಿಸರ್ವೇಷನ್ ಕೊಡಲಿಲ್ಲ ಅನ್ನೋ ಕಾರಣ ಆದರೆ ಹಳೆ ರಿಸರ್ವೇಷನ್ನಿಗೆ ನಾವು ಚುನಾವಣೆ ಮಾಡ್ತೀವಿ ಅಂಥೇಳಿ ನೀವು ಹೇಳಿದ್ರಿ. ಸರ್ಕಾರ ಕೊಡಬೇಕು ಹೊಸ ರಿಸರ್ವೇಷನನ್ನು, ಕೊಡದೆ ಹೋದರೆ ಈಗಿರುವಂಥ ರಿಸರ್ವೇಷನನ್ನು ಗಮನದಲ್ಲಿಟ್ಟುಕೊಂಡೇ ಚುನಾವಣೆ ಮಾಡ್ತೀನಿ ಅಂತ ಹೇಳಿದಂಥ ಚುನಾವಣಾಧಿಕಾರಿಗಳು ಇವತ್ತು ಚುನಾವಣೆಯನ್ನು ನಡೆಸದೇ ಇರುವಂಥದ್ದು ಇದು ಎಲ್ಲ ಒಂದು ಕಡೆ ಅಕ್ಷಮ್ಯ ಅಪರಾಧ ಅಂತೇಳಿ ನಾನು ಭಾವಿಸ್ತೇನೆ. ನೀವು ಸಂವಿಧಾನ ವಿರೋಧಿಯಾಗಿ ಕೆಲಸವನ್ನು ಮಾಡ್ತಿದ್ದೀರ ಅಂತ ಅನಿಸ್ಲಿಕ್ಕೆ ಪ್ರಾರಂಭ ಆಗಿದೆ ನಮಗೆ. ಚುನಾವಣಾ ಆಯೋಗದ ಬಗ್ಗೆ ನಾವು ಬಹಳ ನಂಬಿಕೆ ಇರುವಂಥ ನಮ್ಮ ಪ್ರಜಾಪ್ರಭುತ್ವದ ವ್ಯವಸ್ಥೆ, ನೀವು ಕೈ ಚೆಲ್ಲಿ ಕೂತಿರುವಂಥದ್ದು ನೋಡಿದ್ರೆ ನಿಮ್ಮ ಬಗ್ಗೆ ಹೇಗೆ ನಂಬಬೇಕು, ಮತ್ತೊಮ್ಮೆ ಚುನಾವಣೆ ಮಾಡ್ತೀವಿ ಅಂತ ನಮ್ಮ ಹತ್ರ ಹೇಳ್ತಾ ಇದ್ದೀರಲ್ಲ ಅಂತ ಕೇಳಿದಾಗ ಮತ್ತೆ ಹೇಳಿದ್ರು ನಾನು ಅಧಿಸೂಚನೆ ಪ್ರಕಟ ಮಾಡ್ತೇನೆ ಅನ್ನೋಂಥ ಮಾತನ್ನು ಹೇಳಿದ್ದಾರೆ. ನಂಬುತ್ತೇವೆ ಅಂತ ಹೇಳಿದರೆ ನಾವು, ಆದರೆ ಸರ್ಕಾರದ ಬೇಜವಾಬ್ದಾರಿತನ ಇದೆಯಲ್ಲ, ಇದು ಯಾರೂ ಒಪ್ಲಿಕ್ಕೆ ಸಾಧ್ಯ ಇಲ್ಲದೆ ಇರುವಂಥದ್ದು. ಲೋಕಲ್ ಬಾಡಿಗೆ ಶಕ್ತಿ ಕೊಡದೇ ಇದ್ದರೆ, ಚುನಾವಣೆಗಳನ್ನು ಸರಿಯಾದ ಸಮಯಕ್ಕೆ ನಡೆಸದೆ ಹೋದರೆ ಏನೆಲ್ಲ ಆಗತ್ತೆ ಅಂತ ಹೇಳಿ ನಾವು ಯೋಚನೆ ಮಾಡುವಂಥ ಸ್ಥಿತಿ ನಿರ್ಮಾಣ ಮಾಡಿದ್ದೇವೆ. ನಾವು ರಾಜ್ಯ ಚುನಾವಣೆ ಆಯೋಗ ಪ್ರಕಟಣೆ ಕೂಡ ಮಾಡಿದ್ರಿ, ವಾರ್ಡ್ಗಳ ಇದಕ್ಕೆ ಸಂಬಂಧಪಟ್ಟಂತೆ ತೀರ್ಮಾನವನ್ನು ಮಾಡಿ ನೀವು ಡೇಟ್ ಸಮೇತ ಹೇಳಿದ್ರಿ, ಯಾವ್ಯಾವಾಗ ವೋಟರ್ ಲಿಸ್ಟ್ಗಳು ಆಗತ್ತೆ, ವೋಟರ್ ಲಿಸ್ಟ್ಗಳ ತಯಾರಿ ಹೇಗೆ ನಡೆಸ್ತಾ ಇದ್ದೀವಿ, ಎಲ್ಲ ಸಂಗತಿಗಳನ್ನು ಹೇಳಿದಂಥ ಮಹಾನಗರ ನಮ್ಮ ಆಯುಕ್ತರು ಸಂಗ್ರೇಶಿಯವರು 9:10ಕ್ಕೆ ಅಂತಿಮ ಪ್ರಕಟವನ್ನು ಮಾಡ್ತೇನೆ ಮತದಾರ ಪಟ್ಟಿ ಅಂತ ಹೇಳಿದರು. ಇನ್ನೂ ಕೂಡ ಅಲ್ಲಿಂದ ಯಾವುದೇ ರೀತಿಯ ಒಂದೇ ಒಂದು ತುಕಡನೂ ಕೂಡ ಇಲ್ಲಿಗೆ ಬರಲಿಲ್ಲ. ಮತದಾರ ಪಟ್ಟಿ ಪರಿಷ್ಕರಣೆ ಮಾಡಬೇಕು, ಅದ್ರ ಬಗ್ಗೆ ಟೈಮ್ ಟೇಬಲ್ ಕೊಟ್ಟಿದ್ರಿ, ನಿಮ್ಮ ಟೈಮ್ ಟೇಬಲನ್ನು ನೀವೇ ಉಲ್ಲಂಘನೆ ಮಾಡ್ತಾ ಇದ್ದೀರಿ.
ಹಾಗಾದರೆ ಯಾರು ಇದಕ್ಕೆ ಹೊಣೆ? ನಿಮ್ಮ ಬೇಜವಾಬ್ದಾರಿ ಪ್ರಕಟ ಅಲ್ವಾ ಇದು? ನಿಮ್ಮ ಹೊಣೆಗಾರಿಕೆ ಹೊಣೆಗೇಡಿತನದಿಂದ ಕೂಡಿದೆ ಅಂತೇಳಿ ಅನಿಸ್ತಾ ಇಲ್ಲ ನಮಗೆ. ತುರ್ತಾಗಿ ಚುನಾವಣೆಯನ್ನು ಮಾಡಬೇಕು ಅಂತ ನಾವು ಆಗ್ರಹ ಮಾಡ್ತಾ ಇರುವಂಥದ್ದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.